ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ದಿನಗಳಾಗ್ಬಿಟ್ಟಿತ್ತು ವೀಡಿಯೋ ಮಾಡಿ ಹಾಕಿ. ಯಾಕೆ ಅಂತಂದರೆ ನನ್ನ ಮಗನಿಗೆ ಹುಷಾರಿರಲಿಲ್ಲ, ಅದರಿಂದ ನಾವು ಸರಿಯಾಗಿ ವೀಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಸೋಮವಾರ ಸಂಜೆ ಸ್ಕೂಲಿಂದ ಬಂದ ತಕ್ಷಣ ತುಂಬ ಪೇಯ್ನು, ಸ್ಟಮಕ್ ಪೇಯ್ನ್ ಅಂತಿದ್ದ. ಆಯಿತು ಅಂದ್ಬಿಟ್ಟು ನಾನು ಮಾಮೂಲಿ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ಮಕ್ಳಿಗೆ ಇಟ್ಕೊಂಡಿರ್ತೀನಿ, ಮನೇಲಿ ಕುಡಿಸ್ದೆ ಅದನ್ನು ಅರ್ಧ ಮೆಫ್ತಾಲು ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಅರ್ಧ ಕುಡಿಸ್ಬಿಟ್ಟು ಮಲಗಿಸ್ದೆ. ಅವನಿಗೆ ಪೇಯ್ನೇ ಕಮ್ಮಿ ಆಗಲಿಲ್ಲ. ನೈಟು ಒಂದು 11 ಗಂಟೆಗೆ ಮತ್ತೆ ಕಾರ್ ಮಾಡಿಕೊಂಡು ಕರ್ಕೊಂಡೋದ್ವಿ. ಅವನು ತುಂಬ ಪೇಯ್ನ್ ಅಂತ ಅಳ್ತಿದ್ದ, ತಡೆಯೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಿದ್ದ ಫ್ರೆಂಡ್ಸ್. ಆಗ ಕರ್ಕೊಂಡೋದ್ವಿ. ಅಲ್ಲಿ ಒಂದು ಡೈಸೈಕ್ಲೋಮಿನ್ ಇಂಜೆಕ್ಷನ್ ಕೊಟ್ಟರು, ಅದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಆಗ ಹೊಟ್ಟೆ ನೋವೆಲ್ಲ ಕಡಿಮೆ ಆಯಿತು. ಅದಾದಮೇಲೆ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅಲ್ಲೇ ಕೂತಿದ್ದು, ಅಲ್ಲಿಂದ ಮನೆಗೆ ಬಂದ್ವಿ. ಮಾರ್ನಿಂಗು ಸ್ಕೂಲ್ಗೆ ಹೋಗ್ತೀಯಾ ಪಪ್ಪು ಅಂದೆ. ಹಾಂ ಅಮ್ಮ ಹೋಗ್ತೀನಿ ಅಂದೆ. ಯಾವುದಕ್ಕೂ ಇರಲಿ, ಇವತ್ತೊಂದು ದಿನ ನೋಡ್ಕೊಳ್ಳೋಣ, ಆಮೇಲೆ ಹೋದ್ಮೇಲೆ ಏನಾದರೂ ಅಲ್ಲಿ ಸ್ಕೂಲಲ್ಲಿ ಏನಾದರೂ ಪೇಯ್ನ್ ಬಂದರೆ ಏನು ಮಾಡೋದು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಅದಾದಮೇಲೆ ಮತ್ತೆ 8 ಗಂಟೆಗೆ ಪೇಯ್ನ್ ಪೇಯ್ನ್ ಅಂತ ಶುರು ಮಾಡ್ದೆ. ಆಮೇಲೆ ನಾನು ಮಾಮೂಲಿ ನಾವು ಸುನೀಲ್ ಸರ್ಗೆ ತೋರಿಸೋದು ಮಕ್ಳ ಡಾಕ್ಟ್ರಿಗೆ, ಅಲ್ಲಿಗೆ ಕರ್ಕೊಂಡೋಗಿ ಮಕ್ಳ ಡಾಕ್ಟ್ರಿಗೆ ತೋರಿಸಿದ್ವಿ. ಅವರು ತುಂಬ ಪೇಯ್ನ್ ಅಂತಿದ್ದಾರೆ ಅಂದರೆ ಬಿಟ್ಟು ಬಿಟ್ಟು ಬರ್ತೈತೆ ಪೇಯ್ನು ಅಂದರೆ ಒಂದು ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದೆ. ಅಂದರೆ ಮಂಗಳವಾರದ ದಿನ ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ದು. ಬ್ಲಡ್ ಟೆಸ್ಟ್ ನಾರ್ಮಲ್ ಬಂತು. ಸ್ಕ್ಯಾನಿಂಗಲ್ಲಿ ಸ್ವಲ್ಪ ಸ್ಟಮಕ್ ಇನ್ಫೆಕ್ಷನ್ ಥರ ಆಗಿದೆ ಅಂತ ಬಂತು. 3 ಡೇಸ್ ಆ್ಯಂಟಿಬಯೋಟಿಕ್ ತೊಗೊಂಡ್ರೆ ಕಂಟ್ರೋಲ್ ಆಗುತ್ತೆ, ಒಂದು ಸ್ವಲ್ಪ 3 ದಿನ ತನಕ ಸ್ಟಮಕ್ ಪೇಯ್ನ್ ಇರುತ್ತೆ ಅಂತ ಹೇಳಿದರು. ಆಮೇಲೆ ಮನೆಗೆ ಕರ್ಕೊಂಡು ಬಂದ್ವಿ. ಅಲ್ಲೇ ಕುಡಿಸಿ ಒಂದು ಟ್ಯಾಬ್ಲೆಟ ಅಂತ ಅಂದರು. ಅರ್ಧ ಅರ್ಧ ಮುಕ್ಕಾಲು ಭಾಗ ಟ್ಯಾಬ್ಲೆಟು ಎಲ್ಲ ಅವ್ರು ಏನು ಹೇಳಿದ್ರು ಅದೆಲ್ಲ ಕುಡಿಸಿದ್ವಿ ಕ್ಲಿನಿಕ್ ಹತ್ರನೇ. ಕುಡ್ಸಿದ್ಮೇಲೆ ಮತ್ತೆ ಮನೆಗೆ ಕರ್ಕೊಂಡು ಬರೋ ತನಕ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗಿಬಿಡ್ತು. ಅವನಿಗೆ ಯಾವುದೇ ಮೆಡಿಷನ್ ತೊಗೊಂಡ್ರು ಹಾಫ್ ಆನ್ ಅವರು ಸಹ ಅವನಿಗೆ ಪೇಯ್ನ್ ಕಂಟ್ರೋಲ್ ಮಾಡ್ಕೊಳಕ್ಕಾಗ್ತಿತ್ತಿಲ್ಲ, ಅಷ್ಟು ಪೇಯ್ನ್ ಇರ್ತಿತ್ತು. ಮನೆಗೆ ಬಂದ್ವಿ. ಮನೆ ಫುಲ್ಲು ನೈಟೆಲ್ಲ ಒದ್ದಾಡಿದ್ದಾನೆ ಪೇಯ್ನ್ ಪೇಯ್ನ್ ಅಂತ. ಮತ್ತು ಬುಧವಾರ ಬೆಳಗ್ಗೆನೇ ಮಕ್ಳು ಡಾಕ್ಟ್ರಿಗೆ ತೋರಿಸೋಣ ಅಂತ ಹೋಗ್ತಾಯಿದ್ವಿ ನಾವು ನನ್ನ ತಮ್ಮನ ಕಾರಲ್ಲಿ. ಸರ್ದು ಕ್ಲಿನಿಕ್ ಓಪನ್ ಆಗೋದು 9:30ಗೆ ಅಂತ 9:30 ಆಗೋ ತನಕ ವೆಯ್ಟ್ ಮಾಡಿಕೊಂಡು 9:30ಗೆ ಹೊರಟ್ವಿ. ಹೊರಟ ತಕ್ಷಣ ಕ್ಲಿನಿಕ್ಕು ಓಪನ್ ಇತ್ತು. ಹೋಗ್ಬಿಟ್ಟು ಹಿಂಗೆ ತುಂಬ ಪೇಯ್ನ್ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾನೆ. ನೈಟೆಲ್ಲ ಮೆಡಿಷನ್ ಕೊಟ್ಟರು ಕಡಿಮೆ ಆಗಿಲ್ಲ ಅಂದಿದ್ದಕ್ಕೆ ಅವರು ಇನ್ನೊಂದು SGOT SGPT ಜಾಂಡೀಸ್ದು ಒಂದು ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಅದು ಮಾಡಿಸ್ತು, ಅದು ನಾರ್ಮಲ್ ಬಂತು. ಅದಾದಮೇಲೆ ಅವರು ಆ್ಯಂಟಿಬಯೋಟಿಕ್ ಹೋದರೆ, IV antibiotic ಹೋದರೆ ಸ್ವಲ್ಪ ಬೇಗ ಕಂಟ್ರೋಲ್ ಆಗ್ಬೋದೇನೋ ಪೇಯ್ನೆಲ್ಲ, ಅದು ಸ್ವಲ್ಪ ಇನ್ಫೆಕ್ಷನ್ ಆಗಿದೆಯಲ್ಲ, ಅದೇನು ದೊಡ್ಡ ಕಾಂಪ್ಲಿಕೇಟೆಡ್ ಅಲ್ಲ, ಏನೂ ಆಗಲ್ಲ, ಕ್ಯೂರ್ ಆಗುತ್ತೆ, 3 ದಿನ ಪೇಯ್ನ್ ಇರುತ್ತೆ, ತಡಿಬೇಕು ಅಂತ ಹೇಳಿದ್ರು. ಅವನಿಗೆ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಅಮ್ಮ ತುಂಬ ಪೇಯ್ನು ಪೇಯ್ನು, ನಾನು ಹುಷಾರಾಗ್ತೀನಾ, ನಾನು ಹುಷಾರಾಗ್ತೀನಾ ಅಮ್ಮ ಅಂತ ನಾನು ಅದನ್ನು ಅವನ ಆ ಮಾತು ಕೇಳೇ ಅರ್ಧ ನಮಗೆ ತುಂಬ ಭಯ ಆಗೋದು. ಆಮೇಲೆ ಅಡ್ಮಿಟ್ ಮಾಡಿಬಿಟ್ವಿ MCHಲ್ಲಿ. ಒಂದು ಆ್ಯಂಟಿಬಯೋಟಿಕ್ ಒಂದು ಆ್ಯಡ್ ಮಾಡಿದ್ದಾರೆ ಅಷ್ಟೇ. ಅಲ್ಲಿ ಏನು ಪೇಯ್ನ್ ಅಂತ ಅಷ್ಟು ನಾವು ಏನಕ್ಕೆ ಅಡ್ಮಿಟ್ ಆಗಿದ್ದೀವಿ ಪೇಯ್ನ್ ಅನ್ನೋದಕ್ಕೆ, ಮತ್ತು ಆ್ಯಂಟಿಬಯೋಟಿಕ್ಕು ಇಂಜೆಕ್ಷನ್ ಬಿದ್ದರೆ ಸ್ವಲ್ಪ ಅವ್ನಿಗೆ ಇನ್ಫೆಕ್ಷನ್ ಕಂಟ್ರೋಲ್ ಆಗಲಿ ಅನ್ನೋದಕ್ಕೋಸ್ಕರ. ಆದರೆ ಅಲ್ಲಿ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ನೇ ಕೊಡ್ತಾಯಿಲ್ಲ, ಬರೀ ಆ್ಯಂಟಿಬಯೋಟಿಕ್ ಒಂದು ಹಾಕಿದ್ದಾರೆ ಅಷ್ಟೇ.
ಬಂದಾಗ ಒಂದು ಅರ್ಧ ಫ್ಲೂಯಿಡ್ ಹೋಯ್ತು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವೇನಾದರೂ ಕೇಳಿದ್ರೆ ಮೈಸೂರಿಗೆ ಹೋಗ್ಬಿಡಿ, ಮೈಸೂರಿಗೆ ಹೋಗ್ಬಿಡಿ ಅನ್ನೋರು. ತುಂಬಾ ಬೇಜವಾಬ್ದಾರಿಯಿಂದ ನಡ್ಕೊಬಿಟ್ರು. ನಮ್ಗೆ ತುಂಬ ಬೇಜಾರಾಗೋಯ್ತು. ಮಕ್ಕಳ ವಿಚಾರದಲ್ಲಂತೂ ನಾವು ಈ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮಾತ್ರ ಹೋಗಲೇಬಾರ್ದು, ನಿಜವಾಗ್ಲೂ ಹೋಗಲೇಬಾರ್ದು. ಅಷ್ಟು ಬೇಜಾರು. ಒಂದು ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕೊಡ್ತಾಯಿಲ್ಲ. ಬೆಳಗ್ಗೆ ಒಂದು ಆ್ಯಂಟಿಬಯೋಟಿಕ್ ಕೊಟ್ಟರೆ ಸಂಜೆನೇ ಇನ್ನು ಆ್ಯಂಟಿಬಯೋಟಿಕ್ಕು, IV fluid ಹೋಯ್ತಲ್ಲ. ಅವನು ಓರಲಿ ಏನೂ ತಗೋತಾಯಿಲ್ಲ. ಅವನು ನೀರಾದರೂ ತಗೊಂಡಿದ್ದಿದ್ರೆ ನಾವು ಒಂದು ಸ್ವಲ್ಪ ಧೈರ್ಯವಾಗಿ ಇದ್ದು ನಿಧಾನಕ್ಕೆ ಕ್ಯೂರ್ ಆಗಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಿದ್ವು. ಅವನು ನೀರು ಸಹ ಸರಿಯಾಗಿ ಕುಡಿತಾಯಿಲ್ಲ. ಒಂದು ಜ್ಯೂಸ್ ತಂದು ಕೊಟ್ಟರು ಕುಡಿತಾಯಿಲ್ಲ, ಗಂಜಿ ಕೊಟ್ಟರು ಕುಡಿತಾಯಿಲ್ಲ. ಫ್ಲೂಯಿಡ್ನಾದರೂ ಹಾಕಿ ಅವನೇನು ತಗೊಳ್ತಾಯಿಲ್ಲ ಅಂತಂದರೆ ಫ್ಲೂಯಿಡ್ನೂ ಹಾಕ್ತಿರ್ಲಿಲ್ಲ. ಅಷ್ಟು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅದಕ್ಕೆ ನಾವೇನು ಮಾಡ್ದೋ, ಒಂದು ನೈಟ್ ಇದ್ವಿ. ನೈಟ್ ಇದ್ಬಿಟ್ಟು ಅದ್ರ ಬೆಳಗ್ಗೆಗೆ ನಾವು ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮೈಸೂರಿಗೆ ಹೋಗೋಣ ಅಂತ ಹೋದ್ವಿ. ನಮ್ಮ ಡ್ಯಾಡಿ ಇರಲಿಲ್ಲ ಅಂದಿದ್ರೆ ನಮ್ಮ ಕತೆ ಏನಾಗ್ತಿತ್ತೋ ಫ್ರೆಂಡ್ಸ್, ನಿಜವಾಗ್ಲೂ ಗೊತ್ತಿಲ್ಲ.
ನಾನಿದ್ದೀನಿ, ನೀನೇನು ಹೆದರ್ಕೋಬೇಡ ಅಂತ ಹೇಳ್ತಿತ್ತು ನಮ್ಮ ಡ್ಯಾಡಿ. ನನ್ನ ಹತ್ರ 1 ರೂಪಾಯಿ ಕಾಸಿಲ್ಲ ಫ್ರೆಂಡ್ಸ್. ಪ್ರತಿಯೊಂದನ್ನು ಡ್ಯಾಡಿನೇ ನಿಂತ್ಕೊಂಡು ನೋಡ್ಕೊಂಡಿರೋದು ಪ್ರತಿಯೊಂದೂ. ನನ್ನ ತಂದೆ ಇಲ್ಲ ಅಂದಿದ್ದಿದ್ರೆ ನಮ್ಮ ಕತೆ ಏನಾಗ್ತಿತ್ತೋ ನಿಜವಾಗ್ಲೂ. ನನ್ನ ಮಗನ್ನ ಉಳಿಸ್ಕೊಟ್ರು ನಮ್ಮ ಡ್ಯಾಡಿ. ಎಷ್ಟು ಜನ್ಮ ಹುಟ್ಟು ಬಂದರೂ ನಾವು ಅವ್ರ ಋಣ ತೀರ್ಸೋಕ್ಕಾಗಲ್ಲ ನಾವು.
ಇಲ್ಲಿಂದ ಕಂಟಿನ್ಯೂ ವಿಡಿಯೋ ಬರುತ್ತೆ, ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿಂದ ಮೈಸೂರಿಗೆ ಕರ್ಕೊಂಡು ನನ್ನ ಮಗನ್ನ ಹೋಗಿದ್ದು ಎಲ್ಲ ವಿಡಿಯೋ ಇದೆ ನೋಡಿ.